ಎಣ್ಣೆ ಹಾಕಿ ಅದಕ್ಕೆ ಅದಕ್ಕೆ ಎಣ್ಣೆ ಹಾಕಿದ್ರಾ ಕಾಣುತ್ತಾ ಮುಖ?
ಹ್ಞೂ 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 ಕಾಣಿಸುತ್ತೆ.
ಹಾಂ, ಈಗ ಒತ್ತಿ ತಂದಿಡಿ.
ಇಲ್ಲ ಹಿಂಗೆ.
ಹಾಂ, ಇನ್ನು ಸೀದಾ ಕೆಳಗೆ ಹೋಗ್ಬಿಟ್ರೆ ಸರಿ. ಈಶ್ವರನೇ ಹೇಳಿದ್ದು ಶನೀಶ್ವರನಿಗೆ ಗಾಚಾರ ಪರಿಹಾರ ಮಾಡಿದಾಗ ಅವನಿಗೆ ಶನಿ ಬಿಡಿಸಿದಾಗ ನಿನ್ನ ದರ್ಶನ ಮಾಡದೆ ನನ್ನ ದರ್ಶನ ಮಾಡೋದು ಬೇಡ. ಶನೀಶ್ವರನ ಎದುರುಗಡೆ ಈಶ್ವರ ಅದಾನೆ, ಎಲ್ಲೂ ಇಲ್ಲ ಅದು.
ಹ್ಞೂ ಶನೀಶ್ವರ ದೇವಸ್ಥಾನ ಇಲ್ಲಿದೆ. ಇದರ ಆಪೋಸಿಟ್ನಲ್ಲೇ ಶಂಕರೇಶ್ವರ ಸ್ವಾಮಿ ದೇವಸ್ಥಾನ ಇದೆ.
ದರ್ಶನ ಮಾಡದೆ ಅಲ್ಲಿ ಕೆಳಗಡೆ ಮತ್ತೆ ಪುನಃ ಇಲ್ಲಿ ಬರಬಾರ್ದು, ಗಾಚಾರ ಮತ್ತೆ ಹಿಡಿಯುತ್ತೆ. ಅದೇ
ಒಂದುವರೆಗಿದ್ರೆ ಅಲ್ಲಿ ದೇವಸ್ಥಾನದ ಮಹಾಮಂಗಳಾರತಿ ಆದಮೇಲೆ ತೀರ್ಥ ಸ್ನಾನ ಇರುತ್ತೆ. ಅಂದರೆ ಅಲ್ಲಿ ಒಂದೊಂದು ಚೆಂಬು ಹಾಕ್ತಾರೆ. ಮೈ
ಬರ್ಕಂತೆ ಅರ್ಜೆಂಟ್ ಊಟ ಉಂಟಂತೆ.
ಹೌದಾ?
ಹಾಂ,
ಅದು ಶಂಕರೇಶ್ವರ ಸ್ವಾಮಿ ದೇವಸ್ಥಾನ ಇದು. ಶನೀಶ್ವರ ದೇವ್ರದ್ದು ದರ್ಶನ ಆಯಿತು. ಬಾಗ್ಲಾಕಿದೆ, ಬಟ್ ಆ ಭಟ್ರು ಬಂದಿದ್ದ ಮೇಲೆ ಸ್ವಲ್ಪ ನನಗೆ ಎಳ್ಳು ಬತ್ತಿ ಹಚ್ಚೋದಕ್ಕೆ ಹೆಲ್ಪ್ ಆಯಿತು. ನಾನು ಸ್ವಾಮಿ ಪ್ರಸಾದ ಸಿಗಲ್ಲ ಅಂತ ಅಂದ್ಕೊಂಡೆ, ಬಟ್ ಕೊನೆಗೂ ಸ್ವಾಮಿ ಪ್ರಸಾದ ಸಿಗ್ತಿದೆ, ಅದೇ ಖುಷಿ. ಹಾಯ್ ಬಾಯ್, ಊಟ ಆಯ್ತಾ? ಮತ್ತು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗೋ ಆಗಿಲ್ಲ. ಇಲ್ಲೂ ಸಹ ಯಾವುದೋ ಒಂದು ದೇವಸ್ಥಾನ ಆಗ್ತಿದೆ, ಬಟ್ ಯಾವ ಟೆಂಪಲ್ ಅಂತ ಗೊತ್ತಿಲ್ಲ. ದೂರದಿಂದ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಸುತ್ತ ಹಸಿರು ನೋಡಿ. ಬಟ್ ಇಲ್ಲಿ ನೆಟ್ವರ್ಕ್ ಇಲ್ಲ, ಇಲ್ಲಿ ಒಂದು ಕಾಲು ಬರಲ್ಲ, ಒಂದು ಮೆಸೇಜ್ ಹೋಗಲ್ಲ. ಇಲ್ಲಿ ಬಿ ಎಸ್ ಎನ್ ಎಲ್ ಒಂದೇ ಸಿಗುತ್ತಂತೆ, ಅದು ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ. ಇದು ತಾತ ಏನು ಸ್ಪೀಡ್ ಹೊಡಿತೈತೆ ನೋಡ್ರಿ ಗಾಡಿ. ಎಕ್ಸೆಲ್ನ ಈ ರೇಂಜಿಗೆ ಹೊಡಿಯುತ್ತೆ. ಮೃಗವಧೆ ಅಂದರೆ ಹೆಸ್ರಿನಲ್ಲೇ ಇದೆ. ಮೃಗ ಅಂದರೆ ಪ್ರಾಣಿ, ವಧೆ ಅಂದರೆ ಸಾಯಿಸೋದು, ಅಂದರೆ ಮೃಗನ ಸಾಯಿಸೋದು. ಅಂದರೆ ಮೃಗ ಅಂದರೆ ಪ್ರಾಣಿ ರೂಪದಲ್ಲಿ ಬಂದ ರಾಕ್ಷಸನ ಸಾಯಿಸಿದ್ದು. ಆ ಪ್ರಾಣಿ ರೂಪದಲ್ಲಿ ಬಂದಿದ್ದೆ ಮಾರೀಚ ಎಂಬ ರಾಕ್ಷಸ. ಆ ಮಾರೀಚ ರಾಕ್ಷಸನ ಸಾಯಿಸಿದ್ದೆ ಶ್ರೀರಾಮರು. ಸೊ ಅದಕ್ಕೆ ಈ ಪ್ಲೇಸ್ನ ಮೃಗವಧೆ ಅಂತಾರೆ. ಆ ಘಟನೆ ನಡೆದಿದ್ದು ಇಲ್ಲೇ ಅದು. ಸೊ ಆ ಜಾಗನ ಮೃಗವಧೆ ಅಂತಾರೆ. ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ, ಎಲ್ಲ ನನಗೆ ನೋಡ್ತಾರೆ. ನಮಸ್ಕಾರ, ಆರಾಮಿದ್ದೀರಾ?
ಏ ಅರ್ಧ ಕಿಲೋಮೀಟರ್ ಸಹ ಆಗಲ್ಲ ಅನಿಸುತ್ತೆ, ತುಂಬ ಕಮ್ಮಿನೇ ಇದೆ ಅಲ್ಲಿಂದ ಇಲ್ಲಿಗೆ. ನನ್ನ ದೇವಸ್ಥಾನಕ್ಕೆ ಹತ್ತಿರಕ್ಕೆ ಬಂದ್ವಿ ನಾವು. ಬೆಕ್ಕು ಬಲಗಡೆ ಹೋಗ್ತಿದೆ, ಒಳ್ಳೆಯದೇ, ಶುಭ ಶಕುನ. ಕೊನೆಗೂ ಮೃಗವಧೆಗೆ ಬಂದ್ವಿ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ನಮಗೆ ಬಸ್ಗಳು ಸೀದಾ ದೇವಸ್ಥಾನ ಮುಂದೆನೇ ಸಿಗುತ್ತೆ ನೋಡಿ. ಈಗ ನಾನು ಸೀದಾ ನೆಕ್ಸ್ಟ್ ಬಸ್ ಇರೋದೇ ಐದು ಗಂಟೆಗೆ. ಈಗ ಟೈಮ್ ಮೂರು ಮುಕ್ಕಾಲು. ಅದು ಶಿವಮೊಗ್ಗ ಹೋಗುತ್ತೆ ಬಸ್ಸು, ನಾನು ಹತ್ತೋ ಬಸ್ಸು. ನಾನು ಬಂದಿದ್ದು ಹೆಂಗೆ ಅಂದರೆ ತುಂಬ ಸುತ್ತಾಡ್ಕೊಂಬಂದೆ. ಹರಿಹರಕ್ಕೆ ಒಂದು ಬಸ್ಸು, ಹರಿಹರದಿಂದ ಶಿವಮೊಗ್ಗ ಒಂದು ಬಸ್ಸು, ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಒಂದು ಬಸ್ಸು, ತೀರ್ಥಹಳ್ಳಿಯಿಂದ ಮೃಗವಧೆಗೆ ಒಂದು ಬಸ್ಸು. ಬಟ್ ಎಲ್ಲ ಕಡೆನೂ ಕಾದಿದ್ದೀನಿ. ಫೈನಲಿ ಮೃಗವಧೆಗೆ ಬಂದಿದ್ದೀವಿ ನೋಡಿ. ಹಸುಗಳು ತುಂಬ ಇದ್ದಾವೆ ಇಲ್ಲಿ. ಬಾ ಬಾ, ಓಹೋ ಬಾ. ಸುಮ್ಮನೆ ಕರೆದೆ, ನನ್ನ ಹಿಂದೆನೇ ಬರ್ತಿದೆ ಅದು ಹಸು ನೋಡಿ. ಬಾ. ಭಟ್ರು ಸೀದಾ ಫಸ್ಟು ಭೋಜನಾಲಯಕ್ಕೆ ಹೋಗು, ಪ್ರಸಾದ ತಗೋ ಅಂತ ಹೇಳಿದ್ದಾರೆ. ಸೊ ಇದೆ ಭೋಜನ ಶಾಲೆ ಇದೆ ನೋಡಿ, ಅನ್ನ ಪ್ರಸಾದಕ್ಕೆ ದಾರಿ. ಸೀದಾ ಇಲ್ಲಿಗೆ ಬರೋದಕ್ಕೆ ಹೇಳಿದ್ದಾರೆ. ಇಲ್ಲಿ ಅನ್ನ ಪ್ರಸಾದ ಡೈಲಿ ಇರುತ್ತೆ ನೋಡಿ, ಪ್ರತಿದಿನ ಮಧ್ಯಾಹ್ನ ಇರುತ್ತಂತೆ ಇಲ್ಲಿ. ಪಕ್ಕದಲ್ಲೇ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದು.
ಒಳಗೆ ಹೋಗೋಣ. ಓ, ಕ್ಲೋಸ್ ಆಗಿದೆ ಇಲ್ಲಿ. ಈ ಕಡೆಗೆ ಟೈಮ್ ಆಗಿದೆ ಎಲ್ಲ ಕ್ಲೋಸ್ ಆಗಿದೆ. ಆ ಕಡೆಯಿಂದ ಬರೋದು ಕಡೆಗೆ ಟೈಮ್ ಆಗಿದೆ ಅಲ್ಲ, ಸೊ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ. ಸೊ ಈ ಕಡೆಯಿಂದ ಡೈರೆಕ್ಟ್ ಇಲ್ಲೇ ಹೋಗ್ತೀವಿ.
ದಾವಣಗೆರೆ.
ಹಾಂ ಹೌದು ಸರ್, ನಾನೇ.
ಊಟ ಮಾಡಿದ್ರ? ಇಲ್ಲ,
ಇನ್ನೂ ಇಲ್ಲ. ನೋಡಿ, ನಮ್ಮ ದಾವಣಗೆರೆ ಹೆಸರು ಮೃಗವಧೆಯಲ್ಲೂ ಕೇಳ್ಸಂಗಾಯ್ತು, ಖುಷಿ ಆಗುತ್ತೆ. ಸರ್, ಎಷ್ಟು ಗಂಟೆಗೆ ಊಟ ಕ್ಲೋಸು? ಮಧ್ಯಾಹ್ನ
ಒಂದು ಮೂರು ಗಂಟೆಗೆ ಕ್ಲೋಸ್.
ಮೂರು ಗಂಟೆಗೆ ಕ್ಲೋಸಾ? ಹ್ಞೂ ಹ್ಞೂ
ಮಹಾಮಂಗಳಾರತಿ ಒಂದೂವರೆ, ತೀರ್ಥ ಸ್ನಾನ ಒಂದು ಮುಕ್ಕಾಲು.
ಹಾಂ ಹಾಂ ಅದೆಲ್ಲ ಆದಮೇಲೆ ಊಟ. ಸ್ವಾಮಿ ಪ್ರಸಾದ.
ಎರಡು ಗಂಟೆಗೆ ಬುಕ್ಕಿಂಗು.
ಇದು ಕಾಯಿ ಚಟ್ನಿ ಸರ್, ಇದು ಅನ್ನ ಸಾಂಬಾರು.
ಕಾಯಿ ಚಟ್ನಿ, ಅನ್ನ ತಿಳಿ ಸಾರು,
ಹಾಂ
ಪಾಯಸ ಇದೆ, ಸಾಂಬಾರು.
ಹಾಂ ಅಂದರೆ ಫಸ್ಟ್ ಎಲ್ಲ ಖಾರ ಬಡಿಸಿ ಆಮೇಲೆ ಸ್ವೀಟ್ ಬಡಿಸೋದಲ್ವ?
ಫಸ್ಟ್ ಅನ್ನ ಸಾರು,
ಫಸ್ಟ್ ಸಾರು ಬಡಿಸ್ತಾರೆ, ಆಮೇಲೆ ಸಾಂಬಾರು.
ಆಮೇಲೆ ಪಾಯಸ.
ಓ, ಲಾಸ್ಟಿಗೆ ಸ್ವೀಟ್ ಇಲ್ಲಿ. ಈ ಸೈಡೆಲ್ಲ ತಿನ್ನಿಸ್ತಾರೆ ಲಾಸ್ಟಿಗೆ.
ಫಸ್ಟ್ ಅನ್ನ ಸಾರು, ನೆಕ್ಸ್ಟ್ ಪಾಯಸ, ನೆಕ್ಸ್ಟ್ ಅನ್ನ ಸಾಂಬಾರು, ಮಜ್ಜಿಗೆ, ದೇವ್ರ ಪ್ರಸಾದ.
ಹಾಂ, ಸ್ವಾಮಿ ಪ್ರಸಾದ ನೋಡಿ. ನಾನು ಹಂಗೆ ಹೋಗ್ತಿದ್ದನು, ಅವರು ಮಂಜುನಾಥ್ ಭಟ್ರು ಇದ್ದಾರಲ್ಲ ಗುರುಗಳು, ಅವರಾಗ ಅವರೇ ಫೋನ್, ನಾನೇನು ಅವ್ರಿಗೆ ಕೇಳಲಿಲ್ಲ ಏನಿಲ್ಲ, ಅವರೇ ಫೋನ್ ಮಾಡಿ ಹೇಳಿ ಹೋಗಿ ಬನ್ನಿ ಅಂತ ಅಂದರು.
ಹಾಂ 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 ಹಾಂ
ಅವ್ರಿಗೆ ಯೋಗ ಎಲ್ಲುಂಟು ಅಲ್ಲಿ.
<laughs> ಕರೆಕ್ಟ್, ಅದು ಹೇಳಿದ್ರಲ್ಲ, ಇದು ನಿಜ.
ಅದೇ.